ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಟ್ಕಾದಿಂದ ಮಟಾಶಾದ ಜನರ ಬದುಕು. ಪ್ರಿಯ ವೀಕ್ಷಕರೇ, ಹಾವೇರಿ ಜಿಲ್ಲೆಯಾದ್ಯಂತ ಜೇನುಗೂಡಿನ ಹಾಗೆ ಮುಕುರಿರುವ ಮಟ್ಕಾ ದಂಧೆ ಜನರ ಜೀವನವನ್ನ ಅಕ್ಷರಶಃ ಮಟ್ಕಾದಿಂದ ಮೂರಾ ಬಟ್ಟೆ ಮಾಡಿರುವುದಂತೂ ಸತ್ಯ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರ ಸ್ವಕ್ಷೇತ್ರದಲ್ಲೇ ಎಗ್ಗಿಲ್ಲದೆ ನಡೀತಾ ಇದೆ ಈ ಮಟ್ಕಾ ಮಾಫಿಯಾ. ಕಂಡು ಕಾಣದಂತೆ ಮೂಕ ಜಾಣರಂತೆ ಆಗಿದ್ದಾರೆ ಇಲ್ಲಿನ ಅಧಿಕಾರಿಗಳು. ಮಟ್ಕಾ ದಂಧೆಯು ಹಾಡು ಹಗಲೇ ನಡು ರಸ್ತೆಗಳಲ್ಲಿ ಹಾಗೂ ಬಸ್ ನಿಲ್ದಾಣಗಳಲ್ಲಿ ರಾಜಾರೋಷವಾಗಿ ನಡೀತಾ ಇದ್ರು ಕೂಡ ಕ್ಯಾರೆ ಎನ್ನದ ಅಧಿಕಾರಿಗಳು. ಗೋವಾ ಆಗಿ ಮಾರ್ಪಾಡಾಗ್ತಿದೆಯಾ ಹಾವೇರಿ ಜಿಲ್ಲೆ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ದಿನೇ ದಿನೇ ಅಕ್ರಮ ಚಟುವಟಿಕೆಗಳ ಅಡ್ಡವಾಗಿ ಮಾರ್ಪಾಡಾದ ಹಾವೇರಿ ಜಿಲ್ಲೆ. ಹೌದು, ಹಾವೇರಿ ಜಿಲ್ಲೆಯಾದ್ಯಂತ ಅಕ್ರಮ ಮರಳು ಗಣಿಗಾರಿಕೆ, ಅಕ್ರಮ ಪಡಿತರ ಅಕ್ಕಿ ಸಾಗಾಟ, ಇಸ್ಪೀಟ್, ವೈಶ್ಯಾವಾಟಿಕೆ ಹಾಗೂ ಮಟ್ಕಾ ದಂಧೆ ಮತ್ತು ಅಕ್ರಮ ಮದ್ಯ ಮಾರಾಟದಂತಹ ಅಕ್ರಮ ಚಟುವಟಿಕೆಗಳು ಯಾವ ಅಧಿಕಾರಿಗಳ ಭಯವಿಲ್ಲದೆ ಎಗ್ಗಿಲ್ಲದೆ ರಾಜಾರೋಷವಾಗಿ ನಡೀತಾ ಇರುವುದು ನಿಜಕ್ಕೂ ಕೂಡ ಅವಮಾನಕರ ಸಂಗತಿಯಾಗಿದೆ. ಇನ್ನಾದರೂ ನಿದ್ದೆಯಲ್ಲಿರುವ ಅಧಿಕಾರಿಗಳು ಎದ್ದು ಇದರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ತಾರೋ ಇಲ್ವೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವರದಿ ಅಂಜಲಿ ವೈಎಸ್, MAHAYUDDHA NEWS, Haveri.
ಮಾಲಕ್ ಹೆಸರೇನು?
ಲೊಕೇಶನ್ ಮಲ್ತೇಶ್ ಅಂತ ರೀ.
ಇರ್ಫಾನ.
ಹಾಂ ಸರ್, ರಾಣೆಬೆನ್ನೂರು ರೀ, ರಾಣೆಬೆನ್ನೂರು ರೀ ಮೇಡಮ್.
ನಿಮ್ ಪರ್ಮಿಷನ್ ಯಾರು ಕೊಟ್ಟಾರೆ ಓಸಿ ನಡ್ಸೋಕಿದೆಲ್ಲ? ಹ್ಮ್ ರಾಜಾರೋಷವಾಗಿ ನಡೆಸ್ತಿದ್ದೀರಾ ಪಬ್ಲಿಕ್ ಅಲ್ಲಿ.
ಗೊತ್ತಿಲ್ಲ.
ಹಾ, ನಿಮ್ಮಿಂದ ಸಾರ್ವಜನಿಕರು ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಗೊತ್ತಾಗ್ತಿದ್ಯಾ ನಿಮ್ಗೆ?
ಗೊತ್ತಿಲ್ಲ, ಗೊತ್ತಿಲ್ಲ.
ಹಾ, ಅದು ರಾಜಾರೋಷವಾಗಿ ಇಂಥ ಪಬ್ಲಿಕ್ ಅಲ್ಲಿ. ಏ ಅನ್ಸ್ಕೊಂಡ್ ನೋಡಿ, ಮಕ್ಕಳೆಲ್ಲ ಇದಾರ. ಹಾ, ಫ್ಯಾಮಿಲಿ ಇರೋ ತನಕದಲ್ರಿ ಏರಿಯಾ ಇದೆಲ್ಲ. ಎಷ್ಟು ಚೆನ್ನಾಗಿ ರಾಜಾರೋಷವಾಗಿ ಆಡಿಸ್ತಿದ್ದೀರಾ. ಇಂಥ ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಓಡಾಡ್ತಿರ್ತಾರೆ, ಹಾಳಾಗಲ್ವಾ ನಿಮ್ಮಿಂದ ಅವರೆಲ್ಲ? ಪರ್ಮಿಷನ್ ಯಾರು ಕೊಟ್ಟಿದ್ರು ನಿಮ್ಗೆ ಓಸಿ ಆಡ್ಸಕ್ ಹೇಳ್ರಿ ಇಲ್ಲಿ ಮೊದ್ಲು. ಹಾ, ಯಾರು ಕೊಟ್ಟಿದ್ದು? ಯಾರು ಕೊಟ್ಟಿದ್ದಾರ್ರಿ?
ನಾವು ಅಲ್ರಿ, ನಾವು ಅಷ್ಟೇ ಅಲ್ರಿ ಮೇಡಮ್ ಅವ್ರು.
ಅವ್ರದೆಲ್ಲ ಬಿಡ್ರಿ ನೀವ, ಅವ್ರದೆಲ್ಲ ಬಿಡ್ರಿ, ಅವ್ರಿಗೆಲ್ಲ ಮಾಡೋದ್ ಹೋಯ್ತು. ಚಿಕ್ಕ ಚಿಕ್ಕ ಮಕ್ಳು.